ಹಾಯ್, ಹಲೋ, ನಮಸ್ತೆ, welcome back again my YouTube channel. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಕನ್ನಡ ವ್ಯಾಕರಣದ ಮುಂದುವರಿದ ಭಾಗವನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಳೆದ ತರಗತಿಯಲ್ಲಿ ಕನ್ನಡದ ವರ್ಣಮಾಲೆಯ ವಿಭಾಗ ಕ್ರಮವನ್ನು ನೋಡಿದ್ವಿ, ಹಾಗೆ ಅಕ್ಷರಗಳು ಹುಟ್ಟುವ ಸ್ಥಾನದ ಬಗ್ಗೆ ಕೂಡ ತಿಳಿದುಕೊಂಡ್ವಿ. ನೀವಿನ್ನೂ ಅಕ್ಷರಗಳ ಸ್ಥಾನಗಳ ಬಗ್ಗೆ ಮತ್ತು ಕನ್ನಡ ವರ್ಣಮಾಲೆಯ ಬಗ್ಗೆ ವಿಡಿಯೋವನ್ನು ನೀವೇನಾದರೂ ಇದೇ ಫಸ್ಟ್ ಈ ವಿಡಿಯೋ ನೋಡ್ತಾ ಇದ್ದರೆ ನಾನು ಆಲ್ರೆಡಿ ಆ ವಿಡಿಯೋಗಳನ್ನು ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ನೀವು ಆ ವಿಡಿಯೋ ಕೂಡ ನೋಡ್ಬೋದು. ಇವತ್ತು ಸಂಧಿಗಳು, ಸಂಧಿಗಳ ಬಗ್ಗೆ ವಿವರಣೆಯನ್ನು ನೋಡೋಣ. ನಿಜಕ್ಕೂ G P S T R ಮತ್ತು ಎಚ್ ಎಸ್ ಟಿ ಆರ್ನಲ್ಲಿ ಕ್ವಶನ್ ಪೇಪರ್ನಲ್ಲಿ ಸಂಧಿಗಳ ಬಗ್ಗೆ ಎರಡು ಅಥವಾ ಒಂದು ಕ್ವಶನ್ಸ್ ಪಕ್ಕ ಇದ್ದೇ ಇರುತ್ತೆ. ತುಂಬಾ ಇಂಪಾರ್ಟೆಂಟ್ ಇದು ಟಾಪಿಕ್ಕು. ಸಂಧಿಗಳ ಬಗ್ಗೆ ಕೇಳ್ತಾರೆ, ಇಂಪಾರ್ಟೆಂಟ್. ಹಾಗೆ ಎಸ್ ಎಸ್ ಎಲ್ ಸಿ, ನಿಮ್ಮನೇಲಿ ಯಾರಾದರೂ ಎಸ್ ಎಸ್ ಎಲ್ ಸಿ ಮಕ್ಕಳಿದ್ದರೆ ಅವ್ರಿಗೂ ಕೂಡ ಈ ವಿಡಿಯೋವನ್ನು ತೋರಿಸಿ ಸಂಧಿಗಳ ಬಗ್ಗೆ ಅವ್ರಿಗೂ ಕೂಡ ತಿಳ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ಇದು, ದಯವಿಟ್ಟು ನೀಟಾಗಿ ಕೇಳ್ತಾ ಹೋಗಿ. ಮೊದಲಿಗೆ ಸಂಧಿ ಎಂದರೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸಂಧಿ ಎಂದರೆ ಎರಡು ಅಕ್ಷರಗಳ ನಡುವೆ ಕಾಲ ವಿಳಂಬವಿಲ್ಲದೆ ಅರ್ಥಕ್ಕೆ ವ್ಯತ್ಯಯ ಬಾರದಂತೆ ಸೇರಿ ಉಚ್ಚರಿಸುವುದನ್ನು ಸಂಧಿ ಅಂತ ಕರಿತೀವಿ. ಇಲ್ಲಿ ನಾನು ಸರಳವಾಗಿ ಪಾಯಿಂಟ್ಸ್ ನಿಮಗೆ ನಿಮಗಾಗಿ ಸರಳವಾಗಿ ಪಾಯಿಂಟ್ಸ್ ಮಾಡಿದ್ದೀನಿ. ಸುಮ್ಮನೆ ಲಾಂಗ್ ಪಾಯಿಂಟ್ಸ್ ಮಾಡಿಕೊಂಡು ಅದು ಸ್ಟಡಿ ಮಾಡಿ ತಲೆಯಲ್ಲಿ ಕೂಡ ಇರೋದಿಲ್ಲ. ಹಾಗಾಗಿ ಇಲ್ಲಿ ನಿಮಗೆ ಸರಳವಾಗಿಯೇ ಅರ್ಥೈಸೋದಕ್ಕೆ ನಾನಿಲ್ಲಿ ಪ್ರಯತ್ನ ಪಟ್ಟಿದ್ದೀನಿ. ಸೊ ಗೊತ್ತಾಯ್ತಲ್ವಾ ಸಂಧಿ ಎಂದರೇನು ಅಂತ. ಇಲ್ಲಿ ಸಂಧಿಯಲ್ಲಿ ಎರಡು ಪ್ರಕಾರಗಳಿವೆ, ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು ಅಂತೇಳಿ. ಹಾಗಿದ್ರೆ ಕನ್ನಡ ಸಂಧಿಗಳಲ್ಲಿ ಎಷ್ಟು ವಿಧ, ಸಂಸ್ಕೃತ ಸಂಧಿಗಳಲ್ಲಿ ಎಷ್ಟು ವಿಧ ಅನ್ನೋದನ್ನು ನೋಡೋಣ. ಮೊದಲಿಗೆ ಕನ್ನಡ ಸಂಧಿಗಳು ಎಂದರೇನು ಅಂತ ತಿಳ್ಕೊಳ್ಳೋಣ. ನೋಡಿ, ಎರಡು ಕನ್ನಡ ಪದಗಳು ಅಥವಾ ಒಂದು ಕನ್ನಡ ಪದ ಹಾಗೂ ಒಂದು ಸಂಸ್ಕೃತ ಪದ ಸೇರಿ ಆಗುವ ಸಂಧಿಯನ್ನ ಕನ್ನಡ ಸಂಧಿ ಅಂತ ಕರಿತೀವಿ. ಏನೇಳಿ, ಒಂದು ಕನ್ನಡ ಪದ ಮತ್ತೆ ಒಂದು ಸಂಸ್ಕೃತ ಪದ ಸೇರಿ ಆಗುವ ಸಂಧಿಯನ್ನ ಕನ್ನಡ ಸಂಧಿ ಅಂತ ಕರಿತೀವಿ ಅಲ್ವಾ. ಹಾಗಿದ್ರೆ ಕನ್ನಡ ಸಂಧಿಗಳಲ್ಲಿ ಎಷ್ಟು ವಿಧ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಕನ್ನಡ ಸಂಧಿಯಲ್ಲಿ ಎರಡು ಪ್ರಕಾರಗಳಿವೆ. ಒಂದು ಸ್ವರ ಸಂಧಿಗಳು, ಮತ್ತೊಂದು ವ್ಯಂಜನ ಸಂಧಿಗಳು. ಎಸ್ ಎಸ್ ಎಲ್ ಸಿಯಲ್ಲಿ ಕೇಳ್ಬೋದು ಪ್ರಶ್ನೆ, ಕನ್ನಡ ಸಂಧಿಯಲ್ಲಿ ಎಷ್ಟು ಪ್ರಕಾರಗಳಿವೆ ಅಂತ ಕೇಳ್ತಾರೆ. ನೀವೇನು ಹೇಳ್ತೀರಾ? ಎರಡು ಪ್ರಕಾರಗಳಿವೆ. ಹಾಗೆ ಎರಡು ಪ್ರಕಾರಗಳಲ್ಲಿ ಯಾವುವು ಅಂತ ಕೇಳಿದರೆ ಸ್ವರ ಸಂಧಿಗಳು ಮತ್ತು ವ್ಯಂಜನ ಸಂಧಿಗಳು ಅಂತ ಉತ್ತರಿಸಬೇಕು. ಹಾಗಿದ್ರೆ ಸ್ವರ ಸಂಧಿಗಳು ಎಂದರೇನು ಅನ್ನೋದನ್ನು ನೋಡೋಣ. ಸ್ವರದ ಮುಂದೆ ಸ್ವರ ಬಂದು ಆಗುವ ಸಂಧಿಯನ್ನ ಸ್ವರ ಸಂಧಿ ಅಂತ ಕರಿತೀವಿ. ಇಲ್ಲಿ ನೋಡಿ, ಕ್ವಶನ್ಸ್ ಕೇಳ್ತಾರೆ, ಸ್ವರ ಸಂಧಿಗಳು ಎಂದರೇನು ಅಂತ ಕೇಳ್ತಾರೆ. ಮೇನ್ ಆಗಿ ಎಸ್ ಎಸ್ ಎಲ್ ಸಿ ಅವರಿಗೆ ಸ್ವರದ ಮುಂದೆ ಸ್ವರ ಬಂದು ಆಗುವ ಸಂಧಿಯನ್ನ ಏನಂತ ಕರಿತೀವಿ?
ಸ್ವರ ಸಂಧಿ ಅಂತ ಕರಿತೀವಿ ಅಲ್ವಾ? ಈಸಿ, ಸಿಂಪಲ್ ಆಗಿ ಹೀಗೆ ಹಚ್ಕೊಳ್ಬೇಕಷ್ಟೇ. ಸ್ವರದ ಮುಂದೆ ಸ್ವರ ಬಂದ್ರೆ ಅದು ಸ್ವರ ಸಂಧಿ ಅಂತ ಆಗುತ್ತೆ. ಹಾಗಿದ್ರೆ ಈ ಸ್ವರ ಸಂಧಿಗಳಲ್ಲಿ ಮುಖ್ಯವಾಗಿ ಎರಡು ಪ್ರಕಾರಗಳಿವೆ. ಒಂದು ಲೋಪಸಂಧಿ, ಮತ್ತೊಂದು ಆಗಮ ಸಂಧಿ. ನೋಡಿ, ಸ್ವರ ಸಂಧಿಗಳಲ್ಲಿ ಎರಡು ಪ್ರಕಾರ, ಲೋಪಸಂಧಿ ಮತ್ತೆ ಆಗಮ ಸಂಧಿ. ಕನ್ನಡ ಸಂಧಿಯಲ್ಲಿ ಎರಡು ಪ್ರಕಾರಗಳು, ಸ್ವರ ಸಂಧಿ ಮತ್ತೆ ವ್ಯಂಜನ ಸಂಧಿ. ಇದನ್ನು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಕನ್ನಡ ಸಂಧಿಯಲ್ಲಿ ಎರಡು ಪ್ರಕಾರಗಳು, ಅವು ಬೇರೆ, ಸ್ವರ ಸಂಧಿ ಮತ್ತೆ ವ್ಯಂಜನ ಸಂಧಿ ಅಂತ. ಈಗ ಸ್ವರ ಸಂಧಿಗಳಲ್ಲಿ ಎರಡು ಪ್ರಕಾರ, ಒಂದು ಲೋಪ ಮತ್ತೊಂದು ಆಗಮ. ಹಾಗಿದ್ರೆ ಲೋಪ ಸಂಧಿ ಎಂದರೇನು? ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದಾಗ ಅಂತ್ಯ ಸ್ವರವು ಇಲ್ಲವಾದರೆ ಅಥವಾ ಲೋಪವಾದರೆ ಅಂತಹ ಸಂಧಿಯನ್ನ ನಾವೇನಂತ ಕರಿತೀವಿ? ಲೋಪಸಂಧಿ ಅಂತ ಕರಿತೀವಿ. ಇಲ್ಲಿಷ್ಟೇ, ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಅಂತ್ಯ ಸ್ವರವು ಲೋಪ ಆಗುತ್ತೆ. ಆಗ ಅಂತದಕ್ಕೆ ನಾವೇನಂತ ಕರಿತೀವಿ? ಲೋಪಸಂಧಿ ಅಂತ ಕರಿತೀವಿ ಅಲ್ವಾ? ನೆಕ್ಸ್ಟ್ ನೋಡೋಣ. ಇಲ್ಲಿ ನೋಡ್ರಿ, ಕೆಲವೊಂದಷ್ಟು ಉದಾಹರಣೆಗಳನ್ನ ನಾನಿಲ್ಲಿ ತಂದಿದ್ದೀನಿ. ಬಲ್ಲೆನು ಪ್ಲಸ್ ಎಂದು ಬಲ್ಲೆನೆಂದು, ಇದು ಲೋಪಸಂಧಿ. ಯಾಕೆ ಹೇಳಿ? ಸ್ವರದ ಮುಂದೆ ಸ್ವರ ಬಂದಿದೆ, ಆದ್ರೆ ಅಂತ್ಯದಲ್ಲಿ ಸ್ವರ ಏನಾಯ್ತು? ಲೋಪ ಆಯ್ತು. ಸೊ ಹಾಗಾಗಿ ಇದೇನಾಯ್ತು? ಲೋಪಸಂಧಿ. ಹಾಗೆ ಸಂಪನ್ನರು ಪ್ಲಸ್ ಆದ ಸಂಪನ್ನರಾದ, ಹಾಗೇನೆ ಉಸಿರು ಪ್ಲಸ್ ಆಡು ಉಸಿರಾಡು. ಇನ್ನಷ್ಟು ಉದಾಹರಣೆಗಳನ್ನ ನೋಡೋಣ. ಇಲ್ಲಿ ನೋಡಿ, ಇನ್ನಷ್ಟು ಉದಾಹರಣೆಗಳನ್ನ ನಾನು ನಿಮಗೆ ಇಲ್ಲಿ ನೀಡ್ತಾ ಇದ್ದೀನಿ. ಊರನ್ನು, ಇದನ್ನ ಹೇಗೆ ಬಿಡಿಸೋದು? ಊರು ಪ್ಲಸ್ ಅನ್ನು ಊರನ್ನು, ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ, ಊರೂರು, ಊರು ಪ್ಲಸ್ ಊರು ಊರೂರು, ಮೇಲೆ ಪ್ಲಸ್ ಎಸೆ ಮೇಲೆಸೆ, ಹುಚ್ಚು ಪ್ಲಸ್ ಎದ್ದು ಹುಚ್ಚೆದ್ದು, ನಾವು ಪ್ಲಸ್ ಎಲ್ಲ ನಾವೆಲ್ಲ, ಕಲಿಯದೆ ಪ್ಲಸ್ ಇರುವುದು ಕಲಿಯದಿರುವುದು, ಅವನ ಪ್ಲಸ್ ಅಂತೆ ಅವನಂತೆ. ಇಲ್ಲಿ ನೋಡಿ, ಹೀಗೆ ಕೆಲವೊಂದಷ್ಟು ನಿಮಗೆ ಉದಾಹರಣೆಗಳು ಗೊತ್ತಾಗ್ಲಿ ಅಂತ ಉದಾಹರಣೆಗಳನ್ನು ನಾನಿಲ್ಲಿ ನಿಮ್ಮ ಮುಂದೆ ತಂದಿಟ್ಟಿದ್ದೀನಿ. ಹೀಗೆ ಲೋಪಸಂಧಿಗೆ ಉದಾಹರಣೆ ಕೊಡಿ ಅಂತ ಕೇಳ್ತಾರೆ, ಅಥವಾ ಒಂದು ಪದವನ್ನು ಕೊಟ್ಟು ಉದಾಹರಣೆಗೆ ಊರನ್ನು ಕೊಟ್ ಕೊಟ್ಟಿರ್ತಾರೆ, ಇದನ್ನ ಬಿಡಿಸಿ ಬರೆಯಿರಿ ಅಂತ ಹೇಳ್ತಾರೆ. ಬಿಡಿಸಿ ಬರೆಯೋದು ಹೇಗೆ? ಊರು ಪ್ಲಸ್ ಅನ್ನು ಊರನ್ನು, ಇದು ಯಾವ ಸಂಧಿ ಅಂತ ಕೇಳ್ತಾರೆ. ಅಥವಾ ಈ ಉದಾಹರಣೆ ಉದಾಹರಣೆಯನ್ನು ಕೊಟ್ಟು ಇದು ಯಾವ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳ್ತಾರೆ. ಯಾವ ರೀತಿ ಕೇಳಿದ್ರು ನಿಮಗೆ ಆನ್ಸರು ಒಂದೇ ಆಗಿರ್ಬೇಕಲ್ವಾ? ಅದು ಯಾವ ಸಂಧಿಗೆ ಸಂಬಂಧಪಟ್ಟಿದ್ದು ಅಂತ ನಿಮಗೆ ನೋಡಿದ ತಕ್ಷಣ ಪಾಯಿಂಟ್ ಔಟ್ ಮಾಡ್ಲಿಕ್ಕೆ ಆಗಿರ್ಬೇಕು. ಸೊ ಇದಿಷ್ಟು ಲೋಪಸಂಧಿಗೆ ಉದಾಹರಣೆ ಆಯಿತು. ಗೊತ್ತಾಯ್ತಲ್ವಾ? ಈಗ ಸಂಧಿಗಳಲ್ಲಿ ಮುಖ್ಯವಾಗಿ ಎಷ್ಟು ಪ್ರಕಾರಗಳಿವೆ? ಎರಡು ಪ್ರಕಾರ. ಯಾವುವು ಅಂತ ಕೇಳಿದ್ರೆ ಕನ್ನಡ ಸಂಧಿ ಮತ್ತೆ ಸಂಸ್ಕೃತ ಸಂಧಿ. ಆ ಕನ್ನಡ ಸಂಧಿಯಲ್ಲೇ ಎರಡು ಪ್ರಕಾರ, ಯಾವುವು? ಸ್ವರ ಸಂಧಿ ಮತ್ತೆ ವ್ಯಂಜನ ಸಂಧಿ. ಈಗ ನಾವು ತಿಳ್ಕೊಂಡಿರೋದು ಯಾವುದು? ಸ್ವರ ಸಂಧಿಯಲ್ಲಿ ಲೋಪಸಂಧಿ ಅದ್ರ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ಆಗಮ ಸಂಧಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ.
ಇಲ್ಲಿ ನೋಡಿ, ಆಗಮ ಸಂಧಿಯಲ್ಲಿ ಸ್ವರಕ್ಕೆ ಸ್ವರವನ್ನ ಸೇರಿಸುವಾಗ ಅರ್ಥ ಕೆಡುವಂತಿದ್ದರೆ ಆ ಎರಡು ಸ್ವರಗಳ ಜೊತೆಗೆ ಇನ್ನೊಂದು ವರ್ಣ ಅಂದ್ರೆ ಅಕ್ಷರವನ್ನ ಸೇರಿಸಬೇಕು. ಹೀಗೆ ಹೊಸದಾಗಿ ಬೇರೊಂದು ಅಕ್ಷರವನ್ನ ಸೇರಿಸಿದ್ರೆ ಸಂಧಿ ಮಾಡುವುದನ್ನ ಆಗಮ ಸಂಧಿ ಅಂತ ಕರಿತೀವಿ. ಸಿಂಪಲ್ ಇಷ್ಟೇ. ಲೋಪ ಸಂತೆ ಸಂಧಿ ಅಂದ್ರೆ ಒಂದು ಅಕ್ಷರ ಲೋಪ ಆಗಿ ಬೇರೊಂದು ಪದ ಆಗೋದ್ರಿಂದ ಲೋಪಸಂಧಿ ಅಂತ ಕರಿತೀವಿ. ಆಗಮ ಸಂಧಿ ಸಂಧಿ ಅಂದ್ರೆ ಮತ್ತೊಂದು ಅಕ್ಷರ ಆಗಮ ಆಗುತ್ತೆ, ಹಾಗೆ ಅಷ್ಟೇ. ಇಲ್ಲಿ ಉದಾಹರಣೆ ನೋಡಿ, ಕೈ ಪ್ಲಸ್ ಅನ್ನು ಕೈಯನ್ನು, ಮರ ಪ್ಲಸ್ ಅನ್ನು ಮರವನ್ನು, ಮಗು ಪ್ಲಸ್ ಇಗೆ ಮಗುವಿಗೆ, ಗುರು ಪ್ಲಸ್ ಅನ್ನು ಗುರುವನ್ನು, ಈ ರೀತಿಯಾಗಿ. ಇದರಲ್ಲಿನೇ ಆಗಮ ಸಂಧಿಯಲ್ಲಿನೇ ಎರಡು ಪ್ರಕಾರಗಳಿವೆ. ಇಲ್ಲಿ ನೋಡಿ, ಆಗಮ ಸಂಧಿಯಲ್ಲಿ ಎರಡು ವಿಧ, ಯಕಾರಾಗಮ ಸಂಧಿ, ವಕಾರಾಗಮ ಸಂಧಿ ಅಂತ. ಯಕಾರಾಗಮ ಸಂಧಿ ಅಂದರೆ ಅ, ಆ, ಇ, ಈ, ಎ, ಎ, I, O ಸ್ವರಗಳ ಮುಂದೆ ಸ್ವರಗಳು ಬಂದರೆ ಅ ಸ್ವರಗಳ ಮಧ್ಯದಲ್ಲಿ ಯ ಅಕ್ಷರ ಆಗಮ ಆಗುತ್ತೆ. ಸೊ ಅದನ್ನು ನಾವೇನಂತ ಕರಿತೀವಿ? ಯಕಾರಾಗಮ ಸಂಧಿ ಅಂತ ಕರಿತೀವಿ. ಇಲ್ಲಿ ನೋಡಿ, ಪೂರ್ವ ಪದ ಗಾಳಿ ಅಂತ ಇದೆ, ಉತ್ತರ ಪದ ಅನ್ನು ಆಯಿತು. ಸೊ ಸಂಧಿ ಪದ ಏನಾಯ್ತಲ್ಲಿ? ಗಾಳಿಯನ್ನು, ಅಂದ್ರೆ ಯಕಾರ ಆಗಮವಾಯಿತು. ಸ್ವರಗಳು ಹೋಗಿ ಏನಾಯ್ತು? ಯಕಾರ ಆಗಮ ಆಗಿದ್ದರಿಂದ ಅದನ್ನ ಯಕಾರಾಗಮ ಸಂಧಿ ಅಂತ ಕರಿತೀವಿ. ನೋಡಿ, ಉದಾಹರಣೆ ಎಲ್ಲವೂ ಕೂಡ ಹಾಗೆ ಇದೆ. ಚಳಿ ಪ್ಲಸ್ ಅಲ್ಲಿ ಚಳಿಯಲ್ಲಿ, ಕೆರೆ ಪ್ಲಸ್ ಅಲ್ಲಿ ಕೆರೆಯಲ್ಲಿ, ಮಳೆ ಪ್ಲಸ್ ಇಂದ ಮಳೆಯಿಂದ. ನೋಡಿ, ಒಂದು ಸಿಂಪಲ್ ಟ್ರಿಕ್ ಏನಂತಂದ್ರೆ ಯ ಯಕಾರ ಬಂತು ಅಂತಂದ್ರೆ ಅದು ಯಾವ್ದಾಗಿರುತ್ತೆ? ಯಕಾರಾಗಮ ಸಂಧಿ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಇದರಲ್ಲಿ ವಕಾರಾಗಮ ಸಂಧಿ. ಉ, ಉ, ರು, ಓ, ಔ ಕಾರಗಳ ಮುಂದೆ ಸ್ವರವು ಬಂದರೆ ವ್ಯಂಜನ ಆಗಮವಾಗುತ್ತೆ, ವ ವ್ಯಂಜನ ಆಗಮವಾಗುತ್ತೆ. ಅದನ್ನು ನಾವೇನಂತ ಕರಿತೀವಿ? ವಕಾರಾಗಮ ಸಂಧಿ ಅಂತ ಕರಿತೀವಿ. ಉದಾಹರಣೆ ನೋಡೋದಾದ್ರೆ ಇಲ್ಲಿ ನೋಡಿ, ಕರುವನು, ಕರು ಪ್ಲಸ್ ಅನ್ನು ಕರುವನು, ಗುರು ಪ್ಲಸ್ ಇಗೆ ಗುರುವಿಗೆ, ಹೂ ಪ್ಲಸ್ ಇಂದ ಹೂವಿಂದ, ಜಗಳ ಪ್ಲಸ್ ಆಡು ಜಗಳವಾಡು. ನೋಡಿ, ಇಲ್ಲಿ ಲಾಸ್ಟಿಗೆ ಯಾವ ಅಕ್ಷರ ವ್ಯಂಜ ಇದು ವ್ಯಂಜನ ಆಗಿದೆ? ಇಲ್ಲಿ ನೋಡಿ, ವ, ವಿ, ವಿ, ವ, ಹೀಗೆ ವ ಕಾರ ಬಂತು ಅಂತ ಹೇಳಿದ್ರೆ ಅದೇನು? ವಕಾರಾಗಮ ಸಂಧಿ. ಯಕಾರ ಬಂತು ಅಂತಂದ್ರೆ ಅದು ಯಕಾರಾಗಮ ಸಂಧಿ. ಸೊ ನೋಡಿದ್ರಲ್ವಾ, ಆಗಮ ಸಂಧಿಯಲ್ಲಿ ಎರಡು ಪ್ರಕಾರ, ಯಕಾರಾಗಮ ಮತ್ತೆ ವಕಾರಾಗಮ. ಇದು ಕನ್ನಡ ಸಂಧಿಯಲ್ಲಿ ಎರಡು ಪ್ರಕಾರಗಳಲ್ಲಿರ್ತಕ್ಕಂಥ ಸ್ವರ ಸಂಧಿಗಳ ಬಗ್ಗೆ ಮಾತ್ರ ವಿವರಣೆ ಆಯಿತು. ಇನ್ನು ಕನ್ನಡ ಸಂಧಿಯಲ್ಲಿ ಎರಡನೇ ಪ್ರಕಾರವಾದ ವ್ಯಂಜನ ಸಂಧಿಯ ಬಗ್ಗೆ ನಾಳೆ ನೋಡೋಣ.
ಸಂಧಿ ಸಂಧಿಗಳು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಸ್ವಲ್ಪ ಕಷ್ಟನೇ. ನೀವೇನಿಲ್ಲ, ಈಸಿಯಾಗಿ ಅರ್ಥ ಆಗಬೇಕು ಅಂತಂದರೆ ಡೆಫಿನಿಷನ್ ಸ್ವಲ್ಪ ನೀಟಾಗಿ ಸ್ಟಡಿ ಮಾಡ್ಕೊಳ್ಳಿ. ಆಮೇಲೆ ಉದಾಹರಣೆಗಳು ತುಂಬಾ ಇಂಪಾರ್ಟೆಂಟ್ ಇದರಲ್ಲಿ. ಒಂದು ಉದಾಹರಣೆಗಳನ್ನು ಎಷ್ಟನ್ನು ನೀವು ಬಿಡಿಸ್ತಾ ಹೋಗ್ತೀರಾ ಅಷ್ಟು ನಿಮಗೆ ಸಂಧಿ ಈಸಿ ಆಗ್ತಾ ಹೋಗುತ್ತೆ. ಯಾಕಂತಂದರೆ ಇದು ಸಂಧಿ ಅಂತಂದರೆ ಪುನಃ ಪುನಃ ನೀವು ಉದಾಹರಣೆಗಳನ್ನು ಬಿಡಿಸ್ತಾ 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 ಹೋಗ್ಬೇಕು, ಆಗ ಮಾತ್ರ ನಿಮಗೆ ಅದು ಅರ್ಥವಾಗುತ್ತೆ ಅಂತ ಹೇಳ್ತೇನೆ ಅಷ್ಟೇ. ಓಕೆ, ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕನ್ನಡದಲ್ಲಿ ಇರ್ತಕ್ಕಂಥ ವ್ಯಂಜನ ಸಂಧಿ ಬಗ್ಗೆ ತರಗತಿಯನ್ನು ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಿಮಗೆ ಡೌಟ್ಸ್ ಇದ್ದರೆ ನಾನು ಅದಕ್ಕೆ ಉತ್ತರವನ್ನು ನೀಡ್ತೇನೆ. ಹಾಗೆ ನಿಮಗೆ ಯಾವ ಥರನಾದ ವೀಡಿಯೋಸ್ ಬೇಕೋ ಅದನ್ನು ಕೂಡ ಕಮೆಂಟ್ ಮಾಡಿ, ಆ ಆ ಕ್ವಶನ್ಸ್ಗೆ ನಾನು ವಿಡಿಯೋವನ್ನು ಮಾಡಲಿಕ್ಕೆ ಪ್ರಾರಂಭಿಸ್ತೀನಿ. ಓಕೆ, ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.